ಆನಂದಪುರ ಪೊಲೀಸ್ ಠಾಣೆಯ ಮುಂದೆ ಏಕಾಏಕಿ ದಾಸಕೊಪ್ಪದ ಗ್ರಾಮಸ್ಥರು ಜೈ ಭೀಮ್ ಸಂಘಟನೆ ಹಾಗೂ ಪಾಂಡುರಂಗ ಯುವ ಸಂಘ ಮತ್ತು ಕರ್ನಾಟಕ ಮಾದಿಗ ದಂಡೋರ ಸಮಿತಿಯಿಂದ ಧರಣಿ ಮಾಡಲು ಕಾರಣವೇನು ಗೊತ್ತಾ? ದಾಸಕೊಪ್ಪದ ದಲಿತ ಮಹಿಳೆ ಜಯಮಾಲಾ ಯಾನೆ ಜಯಲಕ್ಷ್ಮಿಯ ಮೇಲೆ ವರದಕ್ಷಿಣೆ ಕಿರುಕುಳ ಹಾಗೂ ಗಂಡ ಮತ್ತು ಅತ್ತೆ ಸೇರಿ ವಿಷ ಕುಡಿಸಿದ ಘಟನೆ ನಡೆದಿದ್ದು, ಈ ಘಟನೆ ಸಂಬಂಧ 11 ಜನರ ವಿರುದ್ಧ ದೂರು ದಾಖಲಾಗಿತ್ತು. ಅದರಲ್ಲಿ 4 ಜನರನ್ನು ಪೊಲೀಸರು ಈ ಘಟನೆಯಲ್ಲಿ ಬಂಧಿಸಿದರು. ತಕ್ಷಣ ಇಬ್ಬರನ್ನು ಬಿಟ್ಟು ಕಳಿಸಿರುತ್ತಾರೆ. ಆದ್ದರಿಂದ ಮಹಿಳೆಗೆ ನ್ಯಾಯ ಕೊಡಿಸಿ ಎಂದು ದಾಸಕೊಪ್ಪದ ಜೈ ಭೀಮ್ ಸಂಘಟನೆ, ಪಾಂಡುರಂಗ ಯುವಕ ಸಂಘ, ಪರಿಸರ ಸ್ತ್ರೀಶಕ್ತಿ ಸಂಘ, ಅರುಣೋದಯ ಸ್ವಸಹಾಯ ಸಂಘ, ಸಂಭ್ರಮ ಸ್ತ್ರೀಶಕ್ತಿ ಸಂಘ, ಚೆನ್ನಮ್ಮಾಜಿ ಸ್ತ್ರೀಶಕ್ತಿ ಸಂಘದ ಸದಸ್ಯರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ಕುರಿತು ಸಂಘಟನೆಯ ಪ್ರತಿಭಟನಾಗಾರರು ಮಾತನಾಡಿದ್ದು ಹೀಗೆ.
ಮಗಳಿಗೆ ಕಲ್ಸ್ಕೊಡೋಣ ಅಂತ ಅಷ್ಟ್ರೊಳಗೆ ಕೂಡ್ಕೊಂಡ್ ಸಾಹೇಬ್ರೆ ಎಲ್ಲರೂ ಸೇರ್ಕೊಂಡು ಔಷಧಿ ಕುಡ್ಸ. ಅವಳು ಏನ್ ಪಿಕ್ಚರ್ ಏನ್ರಿ, ಪಿಕ್ಚರ್ ಇದು? ಅವ್ರನ್ನ ಹೆಂಗ್ ಅವ್ರು ಹೇಳ್ತಾರೆ.
ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ಅದಕ್ಕೋಸ್ಕರ ನ್ಯಾಯ ಕೇಳೋಣ ಅಂತ ಇಷ್ಟು ಜನ ಬಂದಿದ್ದೀವಿ. ಏನಾಗಿದೆ ಅಂದ್ರೆ ತೊಂದರೆ, ನಮ್ಮೂರಲ್ಲಿ ಒಬ್ಳು ಹೆಣ್ಮಗಳು, ಯಾವ ಊರದು, ಚನ್ನಗಿರಿಯಿಂದ ಮದುವೆ ಆಗಿ ಕರ್ಕೊ ಬಂದಿದ್ದಾರೆ. ಅರೇಂಜ್ ಮ್ಯಾರೇಜ್ ಆಗಿದ್ದಾರೆ. ಅರೇಂಜ್ ಮ್ಯಾರೇಜ್ ಆದ್ಮೇಲೆ ಜಾತೀಯತೆ ಮಾಡಿ ಹಂಗೆ ಹಿಂಗೆ ಅಂತೇಳಿ ಅವಳಿಗೆ ಭಾರಿ ಕಿರುಕುಳ ಕೊಟ್ಟು ಹಿಂಸೆ ಕೊಡ್ತಿದ್ದಾರೆ. ವರದಕ್ಷಿಣೆ ಕಿರುಕುಳ ಕೊಡ್ತಿದ್ದಾರೆ, ಆಮೇಲೆ ಹರಾಸ್ಮೆಂಟ್ ಮಾಡ್ತಾರೆ. ನೀನು ಅದನ್ನ ತಗೋಬಾ ಇದನ್ನ ತಗೋಬಾ ಅಂತೇಳಿ ಕೆಟ್ಟ ಕೆಟ್ಟದಾಗೆ ಬೈಯೋದು, ಅವರಿಗೆ ಊಟ ತಟ್ಟೆ ಎಲ್ಲ ಬೇರೆ ಬೇರೆ ಇಡೋದು, ಸಪ್ರೇಟ್ ಮಾಡೋದು, ಇದೇ ಎಲ್ಲ ವಿಚಾರಗಳನ್ನೇ ಬೇರೆ ಬೇರೆ ಮಾಡ್ತಿದ್ದಾರೆ. ಅದಲ್ಲದೆ ನಿನ್ನೆ ಮೊನ್ನೆಯಿಂದ ನಮ್ಮ ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಮ್ಮ ಅರ್ಜಿ ಕೊಟ್ಟಿದ್ದಾರೆ.
ಲೈಟ್ ಹಾಕ್ಯಪ್ಪ
ಮೇಡಮ್. ಅರ್ಜಿ ಕೊಟ್ಟಾಗ ನಮ್ಮ ಊರವರೆಲ್ಲ ಹೋಗಿ ಒಂದು ತೀರ್ಮಾನ ಮಾಡೋಣ ಅಂತೇಳಿ ಹೋಗಿ ನಿಂತಾಗ ಅವರು ಬರಲಿಲ್ಲ. ಆಮೇಲೆ ಒಳೊಳಗೆ ಅವರು ಜಗಳ ಮಾಡಿ ಆ ಹೆಣ್ಮಗುಗೆ ವಿಷ ಕುಡಿಸಿದ್ದಾರೆ. ವಿಷ ಕುಡಿಸಿ ಅವಳಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಅವಳಿಗೆ ಒಂದು ನ್ಯಾಯ ಬೇಕು ಅಂತ ಹೇಳಿ ನಾವೆಲ್ಲ ನಿಂತಿದ್ದೀವಿ. ವಿಚಾರ ಏನಪ್ಪ ಅಂದ್ರೆ, ಈಗ ನ್ಯಾಯಕ್ಕೋಸ್ಕರ ನಾವೆಲ್ಲ ಹೋರಾಡ್ತಿದ್ದೀವಿ. ನಮ್ಮೂರಿನ ಹೆಣ್ಮಗಳವಳು, ಆ ಹೆಣ್ಮಗಳಿಗೆ ನ್ಯಾಯ ದೊರಕಿಸ್ಬೇಕು ಅನ್ನೋದೇ ನಮ್ಮ ಹೋರಾಟ. ಈ ಹೋರಾಟ SP ಅವ್ರಿಗೂ ಹೋಗ್ಬೇಕು, DC ಅವ್ರಿಗೂ ಹೋಗ್ಬೇಕು. ಇದು ನ್ಯಾಯ ಸಿಗೋವರೆಗೂ ನಾವು ಇದನ್ನ ಬಿಡೋದಿಲ್ಲ. ನಮ್ಮೂರವರೆಲ್ಲರೂ ಒಗ್ಗಟ್ಟಾಗಿರ್ತೀವಿ.
ನ್ಯಾಯ ಕೊಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಆ ಹೆಣ್ಣು ಜೈಮಾಲ ಅನ್ನೋ ಒಂದು ಹುಡುಗಿನ ಜೈಮಾಲ ಅನ್ನೋ ಹುಡುಗಿನ 3 ವರ್ಷ.
3 ವರ್ಷದ ಹಿಂದೆ ಚನ್ನಗಿರಿಯಿಂದ ನಮ್ಮೂರಿನ ಚರಣ್ ರಾಜ್ ಅನ್ನೋನಿಗೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಕೊಟ್ಟಿದ್ರು. ಅಂದ್ರೆ ಅರೇಂಜ್ ಮ್ಯಾರೇಜ್ ಮಾಡಿಕೊಟ್ಟಿದ್ರು, ಎಲ್ಲರ ಸಮ್ಮುಖದಲ್ಲಿ ಮಾಡಿಕೊಟ್ಟಿದ್ದು. ಆದ್ರೆ ಮಾಡಿಕೊಟ್ಟು 4 ತಿಂಗಳು ಒಟ್ಟಿಗೆ ಇದ್ರು, ಚೆನ್ನಾಗಿದ್ರು. 4 ತಿಂಗಳ ನಂತರ ಅವನು ಜಾತಿ ವಿಚಾರ ತಕ್ಕೊಂಡು ಏನೋ ಮಾಡ್ಕೊಂಡು ವರದಕ್ಷಿಣೆ ತಗೊಂಬ ಹಂಗೆ ಹಿಂಗೆ ಅನ್ಕೊಂಡು ಶುರು ಮಾಡ್ಕೊಂಡ. ಅದು ಅವರ ಅಮ್ಮ ಅಪ್ಪ ಎಲ್ಲರೂ ಇವನ್ ಪರವಾಗಿ ಸಪೋರ್ಟ್ ಮಾಡ್ಕೊಂಡು ಆ ಹುಡುಗಿಗೆ ದಿನ ಹೊಡೆಯೋದು ಬಡಿಯೋದು, ಸಪ್ರೇಟ್ ತಟ್ಟೆ ಲೋಟ ಇಟ್ಟು ಅವಳಿಗೆ ತುಂಬ ಚಿತ್ರಹಿಂಸೆ ಮಾಡಿ ಜೀವನ ಮಾಡಿಸಿದ್ದಾರೆ. ಆ ಮಗುನ ಸಮೇತ ಒಂದು ವರ್ಷ ಮಗು ಇದೆ, ಆ ಮಗುಗೆ ಸಮೇತ ತಿಂಗಳಿಗೆ ಒಂದು ಸೋಪ್ ಸಮೇತ ತಂದು ಕೊಡಲ್ಲ. ಅಪ್ಪ ಆದವನು ಒಂದು ಸೋಪ್ ತಂದು ಕೊಟ್ಟಿಲ್ಲ, ಹಾಸ್ಪಿಟ್ಲಿಗೆ ಸಮೇತ ಕರ್ಕೊಂಡೋಗಿ ಗೊತ್ತಿಲ್ಲ. ಇಂಥ ವಿಚಾರ ಬಂದಾಗ ನಮ್ಮ ದಾಸಕೊಪ್ಪ ಊರಿನ ಗ್ರಾಮಸ್ಥರ ಮುಂದೆ ಈ ವಿಚಾರ ಬಂತು. ಆ ಹೆಣ್ಮಗಳು ಬಂದು ಹೇಳಿದ್ಲು. ಆ ವಿಚಾರವಾಗಿ ಎಲ್ಲ ಮುಖಂಡರನ್ನ ಸೇರಿಸಿ ಒಂದು ತೀರ್ಮಾನ ಮಾಡೋಣ ಅಂತ ನಿನ್ನೆ 2 ಗಂಟೆಗೆ ಎಲ್ಲ ಸೇರಿಸೋ ವ್ಯವಸ್ಥೆ ಮಾಡಿದ್ವಿ. ಆ ವ್ಯವಸ್ಥೆ ಮಾಡಿದಾಗ ಅವ್ರ ಮನೆಯಲ್ಲೇ ಒಂದು ಗೊಂದಲ ಕ್ರಿಯೇಟ್ ಮಾಡಿಕೊಂಡು ಅಪ್ಪ ಪಿನಾಯಿಲ್ ಕುಡ್ದಂಗೆ ನಾಟಕ ಮಾಡೋದು, ಉಳಿದವರೆಲ್ಲ ಅವನಿಗೆ ಸಪೋರ್ಟ್ ಮಾಡ್ಕೊಂಡು ಎತ್ತಾಗ ಹೋಗೋ ಥರ ನಾಟಕ ಮಾಡಿದ್ರು. ನಾಟಕ ಮಾಡೋ ಟೈಮಲ್ಲಿ ಈ ಹುಡುಗಿಗೆ ಯಾವತ್ತೂ ಇವರೇ ತಂದಿಟ್ಟಿರೋ ವಿಷ ಇತ್ತು. ಆ ವಿಷಯನ ಇವ್ಳು ನೋಡಿದಾಳೆ. ಆ ನೋಡಿದ ತಕ್ಷಣ ಇವರು ಅದನ್ನು ತಕ್ಕ ಬಂದು ಅವಳ ಸ್ಟೇಟ್ಮೆಂಟ್ ಪ್ರಕಾರನೇ ನನ್ನ ಗಂಡ ಮತ್ತು ಅವರ ತಾಯಿ ಇಬ್ಬರು ಸೇರ್ಕೊಂಡು ನನಗೆ ಗಂಟ್ಲು ಹಿಡ್ಸ್ಕೊಂಡು ಕುಡಿಸಿದ್ದಾರೆ. ಇದಕ್ಕೆ ಸಪೋರ್ಟ್ ಮಾಡಿದವರು ಒಟ್ಟು 11 ಜನ ಅಂತ ಅಕ್ಯೂಸ್ಡ್ ಅಂತ ಕೊಟ್ಟಿದ್ದಾಳೆ ಹುಡುಗಿ ಸ್ಟೇಟ್ಮೆಂಟ್ ಪ್ರಕಾರ ಇದೆ. ಆ 11 ಜನರಲ್ಲಿ 4 ಜನರನ್ನ ಅರೆಸ್ಟ್ ಮಾಡಿದ್ರು ಪೊಲೀಸರು. 4 ಜನ ಯಾರಂದ್ರೆ ಹುಡುಗ ಮತ್ತೆ ಹುಡುಗನ ತಾಯಿ, ಆಮೇಲೆ ಪ್ರಸನ್ನ ಮತ್ತೆ ಗೌತಮನ 4 ಜನ ಅರೆಸ್ಟ್ ಮಾಡಿದ್ರು. 4 ಜನದಲ್ಲಿ ಇಬ್ಬರನ್ನ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದು, ಕೋರ್ಟಿಗೆ ಹ್ಯಾಂಡ್ ಓವರ್ ಮಾಡಿ ಅಲ್ಲಿಂದ ಜೈಲಿಗೆ ಕರ್ಕೊಂಡೋಗಿದ್ದಾರೆ. ಇನ್ನಿಬ್ಬರನ್ನ ಸ್ಟೇಷನ್ ಬೇಲ್ ಮುಖಾಂತರ ಮನೆ ಕಳಿಸಿದ್ದಾರೆ. ಇಲ್ಲಿ ಈ ತರ ಮನೆ ಕಳಿಸಿ ಅರೆಸ್ಟ್ ಮಾಡಿದ್ 4 ಜನನ, 4 ಜನದಲ್ಲಿ ಇಬ್ಬರನ್ನ ಬಿಟ್ಕೊಂಡು ಇನ್ನಿಬ್ಬರನ್ನ ಸ್ಟೇಷನ್ಗೆ ಅದು ಜೈಲಿಗೆ ಕಳಿಸೋದು, ಇನ್ನು ಉಳಿದು 9 ಜನನ ಹಾಗೆ ಹೊರಗೆ ಬಿಡೋದು. ಆದ್ರೆ ನ್ಯಾಯಾಂಗ ವ್ಯವಸ್ಥೆ ಎಲ್ಲಿದೆ? ಆ ಹೆಣ್ಣಿಗೆ ನ್ಯಾಯ ಎಲ್ಲಿ ಸಿಗುತ್ತೆ?
ಹಾಗಾದ್ರೆ ಅವಳನ್ನ 3 ತಿಂಗಳವರೆಗೂ ಚೆನ್ನಾಗಿರೋ ಅಂದ್ರೆ ತಾಳಿ ಕಟ್ಕೊಂಡು ರೇಪ್ ಮಾಡಕ್ ಕರ್ಕೊಂಡ್ ಬಂದಿದ್ರು ಇವ್ರ ಮನೆ ಸಂಸಾರಸ್ಥರೆಲ್ಲರೂ. ತಾಳಿ ಕಟ್ಕೊಂಡು ರೇಪ್ ಮಾಡಕ್ ಅವಕಾಶ ಲೈಸೆನ್ಸಿಗೋಸ್ಕರ ತಂದಿದ್ರ ಮಗಳನ್ನ. ಹಾಗಾದ್ರೆ ಪೊಲೀಸ್ನವರು ಮಾನವತೆಯಿಂದ ಕೇಳ್ರಿ ನನ್ನ ಮಾತನ್ನ. ಪಾಪುನ ಒಂದು ವರ್ಷ 2 ತಿಂಗಳು ಕೂಸು ನೆಲ ಮೇಲೆ ಒಂದು ಪ್ಲಾಸ್ಟಿಕ್ಕಿನ ಮೇಲೆ ನಿಮ್ಮನೆ ಸಾಕಿದ ನಾಯಿನಾರು ನೀವು ಮಲಗಿಸ್ತೀರಾ? ಎಷ್ಟು ಜೋಪಾನ ಮಾಡ್ತೀರಿ? ಕೂಸಿಗೆ ತಾಯಿಗೆ ನೆಲ ಮೇಲೆ ಮಲಗಿಸಿದ್ದಾರೆ. ಗಂಡ ಹೆಂಡತಿ ಮಲಗ ತಡಿ ನಾವ್ ಅವ್ವ ಮಡಚಿ ಒಳಗ್ ಹಾಕಿದ್ಲಂತೆ. ಮುಂದ್ಗಡೆ ಕುತ್ಕೊಂಡ್ ಸೋಫಾನ ಅವಳು ಮುಟ್ಕೂಡ್ದು, ಕೀಳ್ ಜಾತಿ ಅವಳು ಅಂತ ಹೇಳಿ ಆ ಸೋಫಾನೆಲ್ಲ ಒಳಗಿಟ್ಟಿದಾರಂತೆ. ಜಾತಿ ಎಲ್ಲಿಂದ ಬಂತ್ರಿ? ಮದುವೆ ಮಾಡ್ಕೋಬೇಕಾದ್ರೆ ಜಾತಿ ಇಲ್ಲ, ತಾಳಿ ಕಟ್ಬೇಕಾದ್ರೆ ಆ 3 ತಿಂಗಳು ಮಲ್ಗೋಬೇಕಾದ್ರೆ ಜಾತಿ ಇಲ್ಲ. 3 ತಿಂಗಳಿಗೆ ರೇಪಿಗೋಸ್ಕರ ಕರ್ಕೊಂಡ್ ಬಂದಿದ್ರೆ ಇವ್ರು. ಹೇಳ್ರಿ ಅಮ್ಮ, ನೀವು ಅಲ್ಲಿ ಇತ್ತಿರಲ್ಲ, ನೀವು ಸ್ವಲ್ಪ ಮನ್ಸಿಗೆ ಹಾಕಲ್ರಿ ನಮ್ಮ ಮಾತನ್ನ. ಅವಳೇ ನಮ್ ಸಂಬಂಧಿಕರಲ್ಲ, ಅವಳೆ ನಾವ್ ಯಾರವ್ರ ಸಂಬಂಧಿಕರಲ್ಲ, ನಮ್ ಜಾತಿಯವರು ಅಲ್ಲ ಅವರು. ಊರಿನ.
ನ್ಯಾಯ ಸಿಗ್ಬೇಕು ಅಂತೇಳಿ ನಾವು ಊರವರು ಎಲ್ಲರ ಮುಂದೆ ಎಲ್ಲರೂ ಬಂದು ಎರಡನೇ ಸರಿ ಇದು ನಾವು ಧರಣಿ ಕುತ್ಕೊಳ್ತಾ ಇರೋದು. ಮೊನ್ನೆ ನಾವು ಹೋರಾಟ ಮಾಡೋಕ್ಕೋಸ್ಕರ ಬಂದಿದ್ವಿ. ಅದು ಅವಳ ಸ್ಟೇಟ್ಮೆಂಟ್ ತಗೊಳ್ಬೇಕು ಅಂತೇಳಿ ಹೇಳ್ಕೊಂಡು, ಯಾರು ಜಯಮಾಲಾ ಅನ್ನೋ ಹುಡುಗಿಯ ಸ್ಟೇಟ್ಮೆಂಟ್ ತಗೋಬೇಕು ಅಂತೇಳಿ ಹೇಳಿದ್ದಕ್ಕೆ ನಾವೆಲ್ಲ ನಮ್ಮ ಊರಿನವರು ಎಲ್ಲರೂ ವಾಪಸ್ ಹೋದ್ವಿ. ಆದ್ರೆ ಈಗಿನ ಪರಿಸ್ಥಿತಿ ಸರಿ ಇಲ್ಲ. ಈಗ ಎಷ್ಟು 11 ಜನ ಅವ್ರನ್ನ ಅವಳ ಹುಡುಗಿ ಹೆಸರು ಕೊಟ್ಟಿದ್ಲಂತೆ. ಇದರಲ್ಲಿ 2 ಜನನ ಈಗ ಶಿವಮೊಗ್ಗ ಕರ್ಕೊಂಡೋಗಿದ್ದಾರೆ. ಆದ್ರೆ 2 ಜನ ಇಲ್ಲೇ ಇದ್ದವ್ರನ್ನ ಮನೆಗೆ ಕಳಿಸಿದ್ದಾರೆ. ಯಾಕೆ ಇದು ನ್ಯಾಯ ಅಂತ ಅಲ್ಲ. ಈ ಹೆಣ್ಣು ಮಗಳಿಗೆ ನಮ್ಗೆ ನ್ಯಾಯ ಸಿಗ್ಬೇಕು. ಈಗ ಮದುವೆ ಆಗಿ 3 ತಿಂಗಳು ಆ ಮಗಳು, ಅವಳಿಗೆ ಹೆಣ್ಣು ಮಗಳು ಹುಟ್ಟಿದಾಳೆ. ಆ ಹೆಣ್ಣು ಮಗಳು ಹುಟ್ಟಿದ ಮೇಲೆ ಅವನು ಅಪ್ಪ ಆದವನು ಚರಣ, ಅವನು ಇವತ್ತಿನವರೆಗೂ ಆ ಮಗುನ ಎತ್ಕೊಂಡಿಲ್ಲ. ಅವನ ಆ ಮಗು ಕಷ್ಟ. ಈಗ ಇಷ್ಟು ವರ್ಷ, ಈಗ 1 ವರ್ಷ ಆಗಿದೆ ಆ ಮಗಳಿಗೆ. ಇಷ್ಟು ವರ್ಷಕ್ಕೂ ಹಾಗಾದ್ರೆ ಒಂದು ಜ್ವರ ಬರ್ಲಿಲ್ವಾ? ಹಾಗಾದ್ರೆ ಅಪ್ಪನಿಗೆ ಯಾವ ಅಧಿಕಾರನೂ ಇಲ್ವಾ? ಈಗ ಅವಳು ಒಂದೇ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ? ಸುಧಾಕರಣ ಇದ್ದಾರೆ, ಆಮೇಲೆ ಗಾಯತ್ರಕ್ಕ, ಆಮೇಲೆ 4 ಜನ, ಒಂದು ಪಾಪು.
ನಾಲ್ಕೇ ಜನ ಪಾಪು.
ಇಷ್ಟು ಜನ ಅವಳನ್ನು ಒಂದು ಮೂಲೆಗೆ ಇಡೋದು ಅಂದ್ರೆ ಈಗಿನ ಒಂದು ಸಮಾಜದಲ್ಲಿ ಈಗ ಆ ಸಮಾಜದಲ್ಲಿ ನ್ಯಾಯ ಇದೆಯಾ? ಒಂದು ಹೆಣ್ಣಿಗೆ ಬೆಲೆ ಎಲ್ಲಿದೆ?
ಉಮೇಶಣ್ಣ ಸುಮ್ಮನಿರ್ತೀಯಾ?
ಮೂಲೆಗೆ ಸೇರಿದ ಮೇಲೆ ಈ ಹೆಣ್ಣಿಗೆ ನ್ಯಾಯ ನಮಗೆ ಸಿಗ್ಬೇಕು.
ಸುಮ್ಮನಿರ ಒಂದ್ ನಿಮಿಷ.
ಈಗ ಅವರಿಗೆ ಆ ಹುಡುಗಿಗೆ ಔಷಧಿಯನ್ನು ಕುಡಿಸಿ ಅವಳ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ. ಅವಳ ಆರೋಗ್ಯ ಇನ್ನು ಹೆಂಗಿರತ್ತೆ ಏನು ಅಂತೇಳಿ ಗೊತ್ತಿಲ್ಲ. ಮುಂದೊಂದು ದಿನ ಅವಳ ಪ್ರಾಣ ಹೋಗ್ಬೋದು ಅನ್ನೋ ಪರಿಸ್ಥಿತಿಯಲ್ಲಿ ಇದೆ. ಈಗ ನಾವು ನ್ಯಾಯ ಸಿಗ್ಬೇಕು. ಎಲ್ಲ ನಮ್ಮ ಊರವರು ಎಲ್ಲರಿಂದ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ದಕ್ಕೆ ನಾವು ಅವಳಿಗೆ ಒಂದು ನ್ಯಾಯ ಸಿಗ್ಬೇಕು ಅಂತಾನೆ ಹೋರಾಡ್ತಿದೀವಿ. ನ್ಯಾಯ ಸಿಗ್ಲೇಬೇಕು, ಸಿಕ್ಕೇ.
ಪ್ರತಿಭಟನೆಯ ವಿಷಯ ತಿಳಿಯುತ್ತಿದ್ದಂತೆ ಸಾಗರದ DYSP ಗೋಪಾಲಕೃಷ್ಣ ಟಿ ನಾಯಕ್ ಹಾಗೂ ಸಿಪಿಐ ಸಂತೋಷ್ ಕುಮಾರ್ ಶೆಟ್ಟಿ ಆನಂದಪುರ ಠಾಣೆಗೆ ಆಗಮಿಸಿ ಪ್ರತಿಭಟನಾಗಾರರ ಮಾತುಗಳನ್ನು ಆಲಿಸಿ ತತ್ಕ್ಷಣವೇ ಪ್ರಕರಣದ ತನಿಖೆ ಆರಂಭಿಸುವಂತೆ ಸ್ಥಳದಲ್ಲಿದ್ದ ಇಲಾಖೆಯವರಿಗೆ ತಿಳಿಸಿ ಪ್ರತಿಭಟನಾಗಾರರ ಮನವೊಲಿಸಿದ ಗೋಪಾಲಕೃಷ್ಣ ಟಿ ನಾಯಕ್ DYSP.
ಪರ್ಸನ್ ಕೂಡ ಮನಸ್ಸು ಕೂಡ ತಗೊಳ್ತಾ ಇದೀವಿ. ಯಾಕಂದ್ರೆ ಇಷ್ಟು ಜನ ಬಂದಿದ್ದೀರಿ. ನಾಳೆ ನೀವು ಕೋರ್ಟಿಗೆ ಬಂದು ಸಾಕ್ಷ್ಯ ಹೇಳ್ತೀರೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವಂತೂ ಇದನ್ನ ನಮ್ಮ ಪರ್ಸನಲ್ ಕೇಸನ್ನು ತಗೊಳ್ತೀವಿ. ಯಾಕಂದ್ರೆ ನಾವು ಬಿಟ್ಕೊಡ್ಲಿಕ್ಕೆ ಆಗೋದಿಲ್ಲ. ಇದನ್ನು ನಮ್ಮ ಕಡೆಯಿಂದ ಅಶೂರೆನ್ಸ್ ಇದೆ. ಸೆಕೆಂಡ್ ಹೇಳಿದ್ನೆಲ್ಲ, ಈಗ ತನಿಖೆಗೆ ಸ್ವಲ್ಪ ಟೈಮ್ ಬೇಕು. ಈಗ ಒಂದು ಕೆಲಸ ಮಾಡಿ ಯುವರಾಜ್ ಅವರು, ಈಗ ನನಗೆ ಒಳಗಡೆ ಬಂದು ಒಂದ್ಸಾರಿ ಎಕ್ಸ್ಪ್ಲೇನ್ ಮಾಡಿ 11 ಮಂದಿ ಅಥವಾ 13 ಮಂದಿದು ರೋಲ್ ಏನು. ಇಲ್ಲಿ 4 ವಿಚಾರಗಳು ಬರ್ತದೆ. ಅಬೇಟ್ಮೆಂಟ್ ಇದೆಯಾ, ಅಥವಾ ಇನ್ಸ್ಪಿರೇಷನ್ ಇನ್ಸ್ಟಿಗೇಷನ್ ಇದೆಯಾ, ಅಥವಾ ಅವನು ಸ್ಪಾಟಲ್ಲಿ ಇದ್ನ, ವಿಷ ಕುಡಿಸದಲ್ಲಿ ಇದ್ನ ಇಲ್ಲ. ವಿಷ ಕುಡಿಸದಲ್ಲಿದ್ದರೆ ಅವನು ಬರ್ಬೋದು, 307ದಲ್ಲಿ ಡೈರೆಕ್ಟಾಗಿ ಬರ್ತಾನೆ, ಅಥವಾ 109 ಆಫ್ ಇದು ಏನು BNS ದಲ್ಲಿ. ಸೊ ಅದನ್ನು ನೋಡಿಕೊಂಡು ನೀವು ಇದು ಮಾಡಿ. ಈಗ ತನಿಖಾಧಿಕಾರಿ ನನ್ನ ಜೊತೆ ಈಗ ಒಂದು 10 ನಿಮಿಷ ನಾನು ಡಿಸ್ಕಸ್ ಮಾಡ್ತೇನೆ. ಆಮೇಲೆ ಒಂದೊಮ್ಮೆ ಯಾರ್ಯಾರು ಸಿಗ್ತಾರೆ ನೈಟ್ ಒಂದು ಅರೆಸ್ಟ್.
ಹೆಣ್ಮಕ್ಳನ್ನ ಅರೆಸ್ಟ್ ಮಾಡಬೇಡ್ರಿ. ಗಂಡು ಮಕ್ಕಳಾದ್ರೆ ರಾತ್ರಿ ಅರೆಸ್ಟ್ ಮಾಡ್ತಾ ಬನ್ನಿ. ಹೆಣ್ಮಕ್ಳನ್ನ ಇವತ್ತು ರಾತ್ರಿ ಯಾವುದೇ ಕಂಡೀಷನ್ ಮುಟ್ಲಿಕ್ಕೆ ಅವಕಾಶ ಇಲ್ಲ. ಅವರನ್ನ ನಾಳೆ ಬೆಳಿಗ್ಗೆ ಮಾಡಿ. ಅರ್ಥ ಆಯ್ತಲ್ಲ? ಜೆಂಟ್ಸ್ ಇದ್ರೆ ಇವತ್ತೇ ಮಾಡಬಹುದು, ಏನು ತೊಂದರೆ ಇಲ್ಲ. ಬಟ್ ಫಸ್ಟ್ ಒಂದು ಎರಡು ಮೂರು ಮಂದಿನ, ಅಂದರೆ ಎರಡು ಮೂರು ಇನ್ವೆಸ್ಟಿಗೇಷನ್, ಎರಡು ಮೂರು ಮಂದಿ ಇನ್ವೆಸ್ಟಿಗೇಷನ್. ನಮಗೆ ಸ್ವಲ್ಪ ಟೈಮ್ ಕೊಡಿ. ಆದರೂ ಸಹ ಈಗಲೇ ನೋಡಿ, ನೀವು ಒಂದು ಕೆಲಸ ಮಾಡಿ, ಈಗಲೇ ತನಿಖೆ ನಾಳೆ ಅನ್ನೋದಲ್ಲ, ಈಗ ತನಿಖೆ ಸ್ಟಾರ್ಟ್ ಮಾಡಿ. ಈಗಲೇ ತನಿಖೆಯಲ್ಲಿ ಎರಡರಿಂದ ಮೂರು ಮಂದಿ ತಗೊಳ್ಳಿ. ಮತ್ತೆ ಅವ್ರು 11 ಮಂದಿ ಯಾವ ಲೊಕೇಶನ್ ಇದ್ರು ಅಟ್ಲೀಸ್ಟ್ ಅಲಿಬಿ ಪ್ರೂವ್ ಆಗಬಾರ್ದು.
ಘಟನೆಗೆ ಸಂಬಂಧಿಸಿದ 11 ಜನರನ್ನು ತಕ್ಷಣ ಪೊಲೀಸ್ ಇಲಾಖೆ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಕರ್ನಾಟಕ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ತಿಮ್ಲಾಪುರ ಲೋಕೇಶ್, ಪ್ರಸನ್ನ, ಮಂಜುನಾಥ್, ಸ್ವಾಮಿರಾವ್ ಗುಡ್ವಿ, ಅಮಿತ್ ಹಾಗೂ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದ ಸಿ ಮೂರ್ತಿಯವರು ಆಗ್ರಹಿಸಿರುತ್ತಾರೆ. ಪ್ರತಿಭಟನೆಯಲ್ಲಿ ಜೈಭೀಮ್ ಸಂಘಟನೆಯ ಅಧ್ಯಕ್ಷರಾದ ವಿಕಾಸ್, ಕಾರ್ಯದರ್ಶಿ ಅಕ್ಷಯ್ ಹಾಗೂ ಪಾಂಡುರಂಗ ಯುವಕ ಸಂಘದ ಅಧ್ಯಕ್ಷರಾದ ನಾಗರಾಜ್, ಪ್ರಮುಖರಾದ ವಿಜೇಂದ್ರ ಗುಡ್ವಿ, ಸುದೀಪ್, ಪ್ರಶಾಂತ್, ನವೀನ್, ರಮೇಶ್, ವಿನಯ್, ಶ್ರೀಧರ್, ಉಮೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು.